ಓಂ ಗನ್ ಗಣಪತಿ ನಮಃ. ಕನ್ನಡ ಲೈಫ್ ಚಾನೆಲ್ನ ಎಲ್ಲಾ ವೀಕ್ಷಕರಿಗೂ ಸುಮಾದೀಪಕ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರೇ, ಈ ಒಂದು ಗುರುಗ್ರಹದ ಬದಲಾವಣೆಯಿಂದ ನಮ್ಮ ಒಂದು ದ್ವಾದಶಿ ರಾಶಿ ಫಲಗಳ ಮೇಲೆ ಯಾವ ರೀತಿಯಾದಂತಹ ಒಂದು ಫಲ ನೀಡ್ತಾ ಇದೆ ಎಂಬುದನ್ನು ಖಂಡಿತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಹಾಗಾಗಿ ಮೊಟ್ಟ ಮೊದಲನೇದಾಗಿರುವಂತಹ ರಾಶಿ ನಮ್ಮ ದ್ವಾದಶ ರಾಶಿಗಳಲ್ಲಿ ಈ ಒಂದು ಮೇಷ ರಾಶಿ. ಈ ಮೇಷ ರಾಶಿ ಅಂತ ಕೂಡ ಬರೋದು, ಇದು ಈ ಒಂದು ರಾಶಿಗೆ ಅಧಿಪತಿ ಕುಜ ಆಗಿರ್ತಾನೆ. ಹಾಗೆ ಅಶ್ವಿನಿ ನಕ್ಷತ್ರ, ಭರಣಿ ನಕ್ಷತ್ರ, ಹಾಗೆ ಕೃತಿಕ ನಕ್ಷತ್ರ. ಅಶ್ವಿನಿ ನಕ್ಷತ್ರ ನಾಲ್ಕು ಪಾದ, ಭರಣಿ ನಕ್ಷತ್ರ ನಾಲ್ಕು ಪಾದ, ಕೃತಿಕ ಒಂದು ಪಾದ. ಈ ಇದ್ರಲ್ಲಿ ಇರುವಂತಹವರೆಲ್ಲ ಈ ಒಂದು ಮೇಷರಾಶಿಗೆ ಸಂಬಂಧಪಟ್ಟಿರ್ತಾರೆ ಅಂತ ಹೇಳ್ಬೋದು. ಇನ್ನು ಈ ಒಂದು ಮೇಷರಾಶಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅದಕ್ಕಿಂತ ನಾಲ್ಕು ತಿಂಗಳ ಮುಂಚೆ, ಅಂದ್ರೆ ಈ ಒಂದು ವರ್ಷ ಪ್ರಾರಂಭವಾಗುವಂತ ಮುಂಚಿತವಾಗಿ ನಾಲ್ಕು ಮಾಸಗಳ ಮುಂಚಿತವಾಗಿಯೇ ಅದು ಗುರುಫಲ ಈ ಒಂದು ರಾಶಿಗೆ ಒದಗಿದೆ ಅಂತ ತಿಳಿಸ್ಬೋದು. ಇನ್ನು ಮೇ ಒಂದರಂದು ಬುಧವಾರದಂದು ವೃಷಭ ರಾಶಿಗೆ ಹೊರಡುತ್ತದೆ ಅಂತ ಹೇಳಿ ತಿಳಿಸಲಾಗಿದೆ. ಹಾಗೆ ಎರಡನೇ ಮನೆಯಲ್ಲಿ ಗುರು ಸಂಚಾರ ಸಂಬಂಧದ ಈ ಒಂದು ಅವಧಿಯಲ್ಲಿ ಉಳಿತಾಯವನ್ನು ಕೂಡ ನಿರೀಕ್ಷಿಸುತ್ತಾರೆ. ಇನ್ನು ಗುರು ನಿಮ್ಮ ರಾಶಿ ಚಕ್ರಕ್ಕೆ ಬಹಳ ಮಹತ್ವದ ಗ್ರಹವಾಗಿದೆ ಅಂತ ಹೇಳಿ ಹೇಳ್ಬಹುದಾಗಿದೆ. ಕಾರಣ ಅದು ಅದೃಷ್ಟದ ಮನೆಯನ್ನು ಆಳುತ್ತದೆ ಅಂತ ಹೇಳಿ ತಿಳಿಸಲಾಗಿದೆ. ಖಂಡಿತ. ಇನ್ನು ಈ ರಾಶಿಯ ಹನ್ನೆರಡನೇ ಮನೆಯ ಅಧಿಪತಿಯೂ ಹೌದು ಈ ಒಂದು ಗುರು. ಅದೇ ರೀತಿಯಾಗಿ ವೃಷಭ ರಾಶಿಯಲ್ಲಿನ ಗುರು ಸಂಕ್ರಮಣವು ನಿಮ್ಮ ಮೇಲೆ ಹೆಚ್ಚುವರಿ ಪ್ರಭಾವವನ್ನು ಬೀರುತ್ತದೆ. ಏಕೆಂದ್ರೆ ಒಂಬತ್ತನೇ ಮನೆಯ ಅಧಿಪತಿ ಗುರುವು ನಿಮ್ಮ ಎರಡನೇ ಮನೆಯ ಮೂಲಕ ಸಾಗುತ್ತಿದ್ದಾನೆ. ಇದರಿಂದ ಧನಯೋಗವನ್ನು ಕೂಡ ರೂಪಿಸುತ್ತದೆ ಮತ್ತು ಒಳ್ಳೆಯ ಫಲವನ್ನು ಕೂಡ ನೀಡಲಿದೆ ಅಂತ ಹೇಳಿ ಹೇಳ್ಬೋದು. ಅಷ್ಟೇ ಅಲ್ಲದೆ ದೊಡ್ಡ ಪ್ರಮಾಣದಲ್ಲಿ ಆರ್ಥಿಕ ಪ್ರತಿಫಲ ಕೂಡ ನೀವು ಪಡಿತೀರಾ ಈ ಒಂದು ರಾಶಿಯವರು ಅಂತ ಹೇಳಿ ಅವರಿಗೆ ದೊರಕಲಿದೆ ಅಂತ ಹೇಳಿ ತಿಳಿಸಲಾಗಿದೆ. ಇನ್ನು ಹಣಕಾಸು ವಿಷಯ ನೋಡುವುದಾದರೆ ಸಂಪತ್ತನ್ನು ಸಂಗ್ರಹಿಸಲಿ ನೀವು ಯಶಸ್ವಿಯಾಗುತ್ತೀರಾ. ಹಾಗೆ ನಿಮ್ಮ ಒಂದು ಮಾತು ಗಂಭೀರವಾಗಿರ್ತದೆ. ಅಷ್ಟೇ ಅಲ್ಲದೆ ಜನರು ನಿಮ್ಮ ಅಭಿಪ್ರಾಯವನ್ನು ನಿಜವೆಂದು ನಿಜವಾದ ಪ್ರೀತಿಯಿಂದ ಕೇಳ್ತಾರೆ ಅಂತ ಹೇಳಿ ತಿಳಿಸಲಾಗಿದೆ. ಅದೇ ರೀತಿಯಾಗಿ ಅವರು ಪ್ರೀತಿಯಾಗಿ ತಿಳಿದುಕೊಳ್ಳುವುದಲ್ಲದೆ ಅವರು ಅರ್ಥ ಕೂಡ ಮಾಡ್ಕೊಳ್ತಾರೆ. ನಿಮ್ಮ ಒಂದು ಮಾತು ಅದು ತುಂಬಾ ನಾಜೂಕಾಗಿರ್ಬೇಕು, ಹಾಗೆ ಅದಕ್ಕೆ ಅರ್ಥಗರ್ಭಿತವಾಗಿರ್ಬೇಕು. ಮಾತನಾಡುವಾಗ ಸ್ವಲ್ಪ ವಿಚಾರ ಮಾಡಿ ಮಾತನಾಡಿ ಒಂದು ರಾಶಿಯವರು ಆರ್ಥಿಕ ವಿಷಯದಲ್ಲಿ ಅಂತ ಹೇಳ್ಬೋದು. ಇನ್ನು ಈ ರಾಶಿಯಲ್ಲಿ ಗುರುವು ನಿಮ್ಮನ್ನು ಕುಟುಂಬದ ನಿಮ್ಮ ಒಂದು ಕುಟುಂಬದ ಸದಸ್ಯರೊಂದಿಗೆ ಸಂಪರ್ಕದಲ್ಲಿರಿಸುತ್ತದೆ. ಅದೇ ರೀತಿ ಈ ಒಂದು ರಾಶಿಯವರು ತಮ್ಮ ಪೂರ್ವಜರ ವ್ಯವಹಾರವನ್ನು ಕೂಡ ಮಾಡುತ್ತಿದ್ದರೆ ಅವರ ಒಂದು ವ್ಯಾಪಾರದಲ್ಲಿ ನಿರೀಕ್ಷಿತ ಪ್ರಯೋಜನವನ್ನು ಕೂಡ ಪಡೆಯುತ್ತಾರೆ. ಕುಟುಂಬದ ಹಿರಿಯ ಸದಸ್ಯರಿಂದ ನೀವು ಸಂತೋಷ ಮತ್ತು ಆಶೀರ್ವಾದವನ್ನು ಪಡೆಯುತ್ತೀರಾ. ಹಾಗೆ ಎರಡನೇ ಮನೆಯಲ್ಲಿ ಗುರು ಸಂಕ್ರಮಣವು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕುಟುಂಬಕ್ಕೆ ಸಕಾರಾತ್ಮಕವಾದಂತಹ ಸುದ್ದಿ ಕೂಡ ನೀಡಲಿದೆ.
ಹಾಗೆ ಗುರುವು ಆರನೇ ಮತ್ತು ಎಂಟನೇ ಮತ್ತು ಹತ್ತನೇ ಮನೆಯಲ್ಲಿ ಇರುತ್ತಾರೆ. ಇನ್ನು ಆರನೇ ಮನೆಯಲ್ಲಿ ಇರುವುದರಿಂದ ಉತ್ತಮವಾದಂತಹ ಆರ್ಥಿಕ ಲಾಭಗಳಿಂದಾಗಿ ನಿಮಗೆ ಒಳ್ಳೆಯದಾದಂತಹ ಒಂದು ಫಲವನ್ನು ಕೊಡ್ತದೆ. ಅದೇ ರೀತಿಯಾಗಿ ನಿಮ್ಮಲ್ಲಿ ಇರುವಂತಹ ಹಳೆಯ ಸಾಲ ಅಥವಾ ಬ್ಯಾಂಕ್ ಸಾಲ ಮರುಪಾವತಿಸಲು ಅದು ಅದು ನಿಮಗೆ ಈ ಒಂದು ಬಾರಿ ನಿಮಗೆ ಸಾಧ್ಯವಾಗ್ತದೆ ಅಂತ ಹೇಳ್ಬೋದು. ಹಾಗೆ ಸಾಲದ ಹೊರೆ ಕೂಡ ಕಡಿಮೆ ಆಗಲಿದೆ. ಅದೇ ರೀತಿಯಾಗಿ ಆ ನಿಮ್ಮ ಎದುರಾಳಿ ಅಂದ್ರೆ ನಿಮ್ಮ ಶತ್ರು ಅಥವಾ ನಿಮ್ಮ ಎದುರಾಳಿ ಅವರು ಅವರು ಸಹ ನಿಮ್ಮೊಂದಿಗೆ ವಿನಯಶೀಲರಾಗಿ ವರ್ತಿಸುತ್ತಾರೆ. ಇನ್ನು ಕುಟುಂಬದಲ್ಲಿ ಪರಸ್ಪರವಾದಂತಹ ಪ್ರೀತಿ ಬಾಂಧವ್ಯದಿಂದ ಕೂಡ ಇರ್ತೀರಾ ಅಂತ ಹೇಳಿ ತಿಳಿಸಲಾಗಿದೆ. ಇನ್ನು ಈ ಒಂದು ಹತ್ತನೇ ಮನೆಯಲ್ಲಿ ಗುರುವಿನ ದೃಷ್ಟಿಯಿಂದಾಗಿ ಆ, ವೃತ್ತಿ ಸಾಧನೆ ಕೂಡ ಸಾಧ್ಯ ಇದೆ, ಅದು ಕೂಡ ತುಂಬಾ ಚೆನ್ನಾಗಿ ಆಗ್ತದೆ ಅಂತ ಹೇಳ್ಬೋದು. ನಿಮ್ಮ ದಕ್ಷತೆ ಮತ್ತು ಗ್ರಹಿಕೆಯಿಂದ ನೀವು ಯಾವುದೇ ರೀತಿಯಲ್ಲಿ ಅಡೆತಡೆಗಳು ತೊಂದರೆಗಳು ಉಂಟಾದ್ರೂ ಸಹ ಅದನ್ನು ನಿಭಾಯಿಸ್ತೀರಾ. ಅದು ಒಂದು ನಿಮ್ಮ ಒಂದು ಕಾನ್ಫಿಡೆನ್ಸ್ ಇಂದ ನೀವು ಅದನ್ನ ಜಯಶೀಲರಾಗಿ ಮಾಡಿಸ್ಕೊಂತೀರಾ ಅಂತ ಹೇಳ್ಬೋದು. ಅದು ನಿಮ್ಮಿಂದ ಸಾಧ್ಯ ಅಂತ ಕೂಡ ತಿಳಿಸಲಾಗಿದೆ. ಖಂಡಿತ ಇಷ್ಟು ಚೆನ್ನಾಗಿ ಹೇಳುವುದರಿಂದ ನಮಗೆ ಒಂದು ರೀತಿ ಕಾನ್ಫಿಡೆನ್ಸ್ ಬರ್ತದೆ ಅಲ್ವಾ? ಹೌದಪ್ಪ, ಈ ಒಂದು ರಾಶಿಗೆ ಇಷ್ಟೆಲ್ಲ ಅವರು ಭರವಸೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ನಮಗೂ ಏನೋ ಒಂಥರ ಆತ್ಮವಿಶ್ವಾಸ ನಮ್ಮಲ್ಲೇ ನಮಗೆ ಉಂಟಾಗ್ತದೆ. ಖಂಡಿತ ವೀಕ್ಷಕರೇ. ಇನ್ನು ಗುರುವು ದುರ್ಬಲ ಸ್ಥಿತಿಯಲ್ಲಿದ್ದಾಗ ಅಂದರೆ ಮೇ ಮೂರರಿಂದ ಜೂನ್ ಮೂರರ ನಡುವೆ ಕೆಲಸದಲ್ಲಿ ಹೆಚ್ಚಿನ ಪ್ರಯತ್ನವನ್ನು ಕೂಡ ಮಾಡಬೇಕಾಗ್ತದೆ. ಇತರರ ಮನಸ್ಸನ್ನು ನೋಯಿಸದಂತೆ ನಿಮ್ಮ ಮಾತು ಗಮನದಲ್ಲಿಟ್ಟುಕೊಳ್ಳಬೇಕಾಗ್ತದೆ. ಈ ಒಂದು ಅವಧಿಯ ನಂತರ ಅನುಕೂಲ ಆಗ್ತದೆ. ಮತ್ತೆ ಅಂದ್ರೆ ಈ ಒಂದು ಮಾಸ, ಒಂದು ಮಾಸ ಮಾತ್ರ, ಮೇ ಮೂರರಿಂದ ಜೂನ್ ಮೂರರವರೆಗೆ ಮಾತ್ರ ಅದು ಗುರು ಹಿಮ್ಮೆ ಹಿಮ್ ಹಿಮ್ಮುಖವಾಗಿ ನಡೆಸ್ತಿರ್ತಾನೆ. ಹಾಗಾಗಿ ಈ ಒಂದು ಸಮಯದಲ್ಲಿ ಸ್ವಲ್ಪ ಮಟ್ಟಿಗೆ ಆ ಸ್ವಲ್ಪ ಸಮಸ್ಯೆಗಳು ಎದುರಾಗಬಹುದು. ಅದನ್ನು ಕೂಡ ನೀವು ನಿಭಾಯಿಸ್ತೀರಾ, ಮತ್ತೆ ಮುಂದೆ ಚೆನ್ನಾಗಿದೆ, ಅನುಕೂಲಕರವಾಗಿದೆ ಅಂತ ಹೇಳಿದೆ. ಇನ್ನು ಅಕ್ಟೋಬರ್ ಒಂಬತ್ತರಿಂದ ವರ್ಷಾಂತ್ಯದವರೆಗೆ ಗುರುವು ಹಿಮ್ಮೆಟ್ಟಿಸುವಾಗ ವರ್ಷ ಸಂಪತ್ತನ್ನು ಸಂಗ್ರಹಿಸಲು ಹೆಚ್ಚಿನ ಪ್ರಯತ್ನಗಳು ಕೂಡ ಬೇಕಾಗ್ತದೆ ಮತ್ತು ಕುಟುಂಬದ ಸದಸ್ಯರನ್ನು ಒಗ್ಗೂಡಿಸಲು ಸ್ವಲ್ಪ ಕಷ್ಟವಾಗಬಹುದು. ಆದರೆ ಈ ರಾಶಿಯವರು ತಮ್ಮ ಒಂದು ಬುದ್ಧಿವಂತಿಕೆ ಮತ್ತು ತಿಳುವಳಿಕೆಯಿಂದ ಯಶಸ್ಸನ್ನು ಗಳಿಸುವುದು ಖಂಡಿತ ಖಚಿತ ಅಂತ ಹೇಳ್ಬೋದು. ಖಂಡಿತ ವೀಕ್ಷಕರೇ, ಚೆನ್ನಾಗಿದೆ, ಯಾವುದೂ ತೊಂದರೆ ಕೊಡುವಂಥದ್ದಿಲ್ಲ, ಯಾವುದು ನಾವು ಬೇಜಾರು ಮಾಡಿಕೊಳ್ಳುವಂಥದ್ದು ಯಾವುದೂ ಇಲ್ಲ. ಯಾಕಂದ್ರೆ ನಮ್ಮ ಒಂದು ಆತ್ಮವಿಶ್ವಾಸ ನಮಗೆ ಇಷ್ಟೆಲ್ಲ ನಮಗೆ ನಮ್ಮ ಒಂದು ಜಾತಕ, ನಮ್ಮ ಒಂದು ಕುಂಡಲಿ ಪ್ರಕಾರ ನಾವು ನೋಡ್ಕೊಂತ ನಾವು ಅದನ್ನ ವಿಚಾರ ಮಾಡ್ತಾ ಹೋದ್ರೆ ಖಂಡಿತ ನಾವು ಬೇರೆಯವರ ಮಾತು ಕೇಳದೆ ನಮ್ಮದೇ ಆದಂತಹ ಒಂದು ನಮ್ಮ ಕಾನ್ಫಿಡೆನ್ಸ್ ಇಂದ ನಾವು ನಮಗೆ ಈ ರೀತಿಯಾಗಿ ಹೇಳಿದಾರಪ್ಪ, ಆಯ್ತು ಮುಂದೆ ನಾವು ಹೇಗ್ ಮಾಡ್ಕೋಬೇಕು ಅನ್ನುವಂತ ಒಂದು ವಿಚಾರದಲ್ಲಿ ಮಾಡ್ಕೊಂಡ್ರೆ ಖಂಡಿತ ನಾವು ಯಶಸ್ಸನ್ನು ಪಡೆಯಲಿ ಸಹ ನಾವು ಅದನ್ನ ನಮ್ಮಿಂದ ಸಾಧ್ಯ ಆಗ್ತದೆ ಅಂತ ಹೇಳ್ಬೋದು. ಇನ್ನು ಈ ಒಂದು ರಾಶಿಯಲ್ಲಿ ಯಾವುದಾದರೂ ಚಿಕ್ಕ ಪುಟ್ಟ ಸಮಸ್ಯೆಗಳು ನಿಮಗೆ ಕಂಡು ಬಂದರೆ ಅವರಿಗೆ ಚಿಕ್ಕದಂತಹ ಪರಿಹಾರ ಕೂಡ ತಿಳಿಸ್ತೇನೆ. ಅವರು ಗುರುವಾರದಂದು ನೀವು ಕೆಂಪು ಹಸುವಿಗೆ ಹಿಟ್ಟಿನಲ್ಲಿ ಅಂದ್ರೆ ಕೆಂಪು ಕಲ್ ಕೆಂಪು ಬಣ್ಣದ ಹಸುವಿಗೆ ಹಿಟ್ಟಿನಲ್ಲಿ ಅರಿಶಿನವನ್ನು ಹಾಕಿ ಹಸುವಿನ ಹಾಲಿನಿಂದ ಆ ಹಿಟ್ಟನ್ನು ತಯಾರಿಸಿ ಮತ್ತು ಮನೆಯಲ್ಲಿ ವಿಷ್ಣುವಿಗೆ ನೈವೇದ್ಯ, ವಿಷ್ಣು ದೇವತೆಗೆ ನೈವೇದ್ಯವನ್ನು ಮಾಡಿ ಅದನ್ನ ನೀವು ಸೇವಿಸಬೇಕು ಅಂತ ಹೇಳಿ ಹೇಳಿದ್ದಾರೆ. ಖಂಡಿತ ಈ ರೀತಿಯಾದಂತಹ ಒಂದು ಹಸುವಿಗೆ ನಾವು ಹಸುವಿನ ಹಾಲಿನಿಂದ ನಾವು ಈ ಒಂದು ಹಿಟ್ಟನ್ನ ಅದಕ್ಕೆ ಅರಿಶಿಣವನ್ನ ಹಾಕಿ ಮಾಡೋದ್ರ ಸಂಕೇತ ಅಂತಂದ್ರೆ ಇದು ಹಸು ಲಕ್ಷ್ಮೀ ಸ್ವರೂಪ ಆಗಿರ್ತದೆ, ಲಕ್ಷ್ಮಿ ಕಾಮಧೇನು ಅಲ್ವಾ. ಹಾಗೆ ಆ ಒಂದು ಕಾಮಧೇನು ಲಕ್ಷ್ಮಿ, ಅದೇ ರೀತಿಯಾಗಿ ಲಕ್ಷ್ಮಿಗೆ ಪ್ರಿಯವಾದಂಥದ್ದು ಒಂದು ಅರಿಶಿಣ ಅಲ್ವಾ. ಹಾಗಾಗಿ ಇವೆಲ್ಲವೂ ಸಹ ಸೇರಿ ವಿಷ್ಣು ದೇವಿಗೆ ವಿಷ್ಣು ದೇವರಿಗೆ ನೈವೇದ್ಯನ ಮಾಡಿ ಅದನ್ನು ನಾವು ಸೇವಿಸಬೇಕು ಅಂತ ಹೇಳಿ ಹೇಳಿದ್ದಾರೆ. ಖಂಡಿತ ಈ ರೀತಿಯಾದಂತಹ ಒಂದು ಚಿಕ್ಕ ಪ್ರಯಾಣ ಮಾಡಿಕೊಳ್ಳಿ. ಹಾಗೆ ತಮ್ಮಲ್ಲಿ ಅನೇಕ ರೀತಿಯಾದಂತಹ ಬದಲಾವಣೆ ಕೂಡ ಕಾಣುತ್ತೀರಾ ನೀವು ಅಂತ ಹೇಳಿ ಹೇಳುತ್ತಾ, ಹೀಗೆ ಇನ್ನು ಅನೇಕ ವಿಚಾರ ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.